Hello, welcome back to our YouTube channel. ಇವತ್ತು ಸಂಡೇ. ಇವತ್ತು ಇನ್ನೊಂದು ಕಡೆ ಹೋಗ್ತೀನಿ ಅಂತ ನೆನ್ನೆ ವ್ಲಾಗಲ್ಲಿ ಹೇಳಿದ್ದೆ. ಇವತ್ತು ನಾವು ಹೋಗ್ತಿರೋದು ಮಾರಣಕಟ್ಟೆಗೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ಲ್ಯಾನ್ ಇರಲಿಲ್ಲ, ಅಕ್ಕ ಬಾಬಾ ಹೋಗ್ತಾಯಿದ್ರು. ಹಾಗೆ ನಾವು ಹೇಗೋ ಊರಿಗೆ ಬಂದಿದ್ವಲ್ಲ, ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇವಾಗ ಹೊರಡ್ತೀವಿ. ಅಪ್ಪು ಮಲಗಿದ್ದಾನೆ, ಅವನ್ನ ಎತ್ಕೊಂಡು ಹೋಗಬೇಕು. ಹೊರಡೋಣ. ಮಳೆ ಇಲ್ಲಲ್ಲ ಇವತ್ತು?
ಮಳೆ ಬಿಟ್ಟಿದೆ.
ಸ್ವಲ್ಪ ಮಳೆ ಬಿಟ್ಟಿದೆ, ಅಷ್ಟೊಂದು ಮಳೆ ಇಲ್ಲ, ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಪರವಾಗಿಲ್ಲ. ಹೊರಡೋಣ ಇವಾಗ. ಅಪ್ಪು ಕಳ್ಳ ಆಗಿದೆ ನಿನ್ನೆ ಅಲ್ಲಪ್ಪ?
ಅಪ್ಪ ಈಗ ಅಪ್ಪ ಅಪ್ಪ.
ಎಲ್ಲಿ ಗೊತ್ತೆ ಸಂಚು? ಎಲ್ಲಿ ಗೊತ್ತಿದೆ? ದಿನ ತಿರ್ಗಾಟ ಅಲ್ಲ? ಹಾ.
ಹೋದ ರೈಲ್ವೆ ಟ್ರ್ಯಾಕ್.
ಅಪ್ಪು ಮುಂದೆ ಅಪ್ಪನ ಜೊತೆ ಕೂತಿದ್ದ, ಬಟ್ ಅವನಿಗಲ್ಲಿ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ, ಅನ್ಕಂಫರ್ಟಬಲ್ ಫೀಲ್ ಆಗಿ ನನ್ನ ಹತ್ರ ಬಂದಿದ್ದಾನೆ.
ರಾಶಿ ಪಾರ್ಸಲ್ ಬರ್ತದಲ್ಲ.
ನಾವೇ ಇಲ್ಲಿ ಫುಲ್ ಅಡ್ಜಸ್ಟ್ ಮಾಡ್ಕೊಂಡು ಕೂತಿದೀವಿ. ನಾವು 6 ಜನ ಹೋಗ್ತಾ ಇದೀವಿ ಬ್ರಹ್ಮಲಿಂಗೇಶ್ವರ ಟೆಂಪಲ್ಗೆ.
ದಿನ ಊಟ ಇರುತ್ತೆ.
ಎಲ್ಲ ಮನೇಲಿದ್ರೆ ಅದೊಂಥರ ಖುಷಿ, ಎಲ್ಲರೂ ಒಟ್ಟು ಸೇರಿದ್ರೆ ಒಂದ್ ಕಡೆ ಪ್ಲೇಸ್ ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಇವತ್ತು ಮಳೆನೂ ಬಿಟ್ಟಿದೆ, ಬಿಸಿಲಿದೆ.
ಹೌದು.
ಅಪ್ಪು.
ಗುಡುಗು ಬರ್ತದೆ.
ಈಗ ಒಳ್ಳೆ ಮಾಡಿದೆ ದೇವಸ್ಥಾನ.
ಇದ್ಯಾವ ದೇವಸ್ಥಾನ?
ಹಟ್ಟಿ ಅಂಗಡಿ ಸಿದ್ಧಿವಿನಾಯಕ.
ಹಟ್ಟಿ ಅಂಗಡಿ ಸಿದ್ಧಿವಿನಾಯಕ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇವತ್ತೇನು ವಿಶೇಷತೆ ಇದೆ ಅನ್ಸುತ್ತೆ, ಪೂಜೆ ಊಟ ಎಲ್ಲ ಮಾಡ್ತಾ ಇದ್ದಾರೆ.
ಪರಸ್ಪರ ಪಟಕ್ಕಂತ.
ನನ್ನ ವಾಯ್ಸ್ಗಿಂತ ಜಾಸ್ತಿ ನಿಮ್ಗೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೇಳಿಸ್ತಿರ್ಬೋದು.
ಚಂಬ ಭೂತ ಹಿಡ್ಕೊ ಬರ್ತೇನೆ, ಭೂತ ಸಮ ಕೊಡುತ್ತಲ್ಲ, ಹರ್ಪಪತಿ ಚಂಬ ಓಲೆ ಬಿದ್ದಿರುತ್ತ ಹಿಡ್ಕೊ ಬಂದ್ರಿಕೆ ನಾವು ಮುಚ್ಚಿಟ್ಕೊ.
ಅಲ್ಲ, ಕನ್ನಡ, ಕುಂದಾಪುರ ಕನ್ನಡ ಒಟ್ಟಾಗಿ ಬಂದಿರ.
ಹಾ, ಎರಡು ಚಾನೆಲ್ ಅವ್ರು ಮಿಕ್ಸ್ ಇದಾರಲ್ಲ, ಅದಕ್ಕೋಸ್ಕರ.
ಚಂಬ ಹೆತ್ಕೊಂಡ ಇದ್ರೊಳಗೆ ಇತ್ತಂದ್ ಪಟ್ಟ ಕೈ ಮುಚ್ಕೊಂಡು.
ಅಪ್ಪು, ಏನದು ಬಾಯಲೆ ತೆಗಿ. ಅಪ್ಪುಗೆ ಯಾಕೋ ಊರ್ ಸೆಟ್ ಆಗ್ತಿಲ್ಲ, 2 ದಿನ ಆಯ್ತು ಅಳ್ತಾ ಇದ್ದಾನೆ. ಸ್ನಾನನು ನಾನೇ ಮಾಡಿಸ್ಬೇಕು, ನಾನೇ ಎತ್ಕೊಂಡಿರ್ಬೇಕು. ಅದೇ ರೀಸನ್ ನಾನು ಊರಿಗೆ ಬಂದಿರೋದು. ಇಲ್ಲೂ ಅದೇ ಕೆಲಸ ಮಾಡ್ತಾ ಇದ್ದಾನೆ.
2 ನಿಮಿಷ ಇಲ್ಲ.
ಮಾರಣಕಟ್ಟೆಗೆ ಬಂದ್ವಿ. ಇವಾಗ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ. ಮಾರಣಕಟ್ಟೆಗೆ ಬಂದ್ವಿ, ಇವಾಗ ರೀಚ್ ಆದ್ವಿ. ನಾನು ಮದುವೆ ಆದಮೇಲೆ ಇದೇ ಫಸ್ಟ್ ಬರ್ತಾ ಇರೋದು. ಮದುವೆ ಟೈಮಲ್ಲಿ ಫಸ್ಟ್ ಬಂದಿದೆ, ಅದಾದಮೇಲೆ ಇವಾಗ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಪ್ಲ್ಯಾನ್ ಇರಲಿಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಏನಾದರೂ ಒಂದು ರೀಸನ್ ಸಿಗುತ್ತೆ ಅಂತಾರಲ್ಲ, ಅಕ್ಕ ಬಾವ ಹೇಳ್ಕೊಂಡಿದ್ರು. ಸೊ ನಾವು ಹೊರಟ್ವಿ ಅವ್ರ ಜೊತೆ. ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ, ಬೇಗ ಹೋಗೋಣ ಒಳಗಡೆ.
ಅಪ್ಪು ಇಲ್ಲಿ.
ಅಪ್ಪಗ ಅಮ್ಮಗ.
ಅಪ್ಪ ಬನ್ನಿ. ಪೂಜೆ ಎಲ್ಲ ಆಯಿತು, ಚೆನ್ನಾಗಿ ಪ್ರಸಾದ ಸಿಕ್ತು. ಇವಾಗ ಊಟಕ್ಕೆ ಬಂದಿದ್ದೀವಿ. ಫುಲ್ ಕ್ಯೂ ಇದೆ, ಲೈನ್. ಅಪ್ಪು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಫುಲ್ ರಶ್ ಇತ್ತು. ಅಪ್ಪು ಅಂತೂ ಅಳ್ತಾನೆ ಇದ್ದ. ಆಮೇಲೆ ನನ್ನ ತಮ್ಮ ಬೇಗ ಊಟ ಮಾಡಿ ಎತ್ಕೊಂಡ, ನಾನು ಸ್ವಲ್ಪ ಊಟ ಮಾಡ್ಕೊಂಡು ಬಂದೆ. ಅವನಿಗೆ ನಿದ್ದೆ ಬರೋ ಟೈಮ್ ಆಯಿತು, ಇವಾಗ ಮಲಗಿಸ್ತೀನಿ ಕಾರಲ್ಲಿ ಹೋಗ್ತಾ. ಅಪ್ಪು ಶಾಮಿ ಮಲಗಿ. ಫುಲ್ ಇಲ್ಲಿ ಹಸು ಎಲ್ಲ ಓಡಾಡ್ತಿದೆ, ಅದನ್ನೇ ನೋಡ್ಕೊಂಡಿದ್ದಾನೆ. ಹೊರಗಡೆ ಅಂದರೆ ಪರವಾಗಿಲ್ಲ, ಬಟ್ ಒಂದೇ ಕಡೆ ತುಂಬ ಹೊತ್ತಿರ್ಬೇಕಾದ್ರೆ ಹಠ ಮಾಡ್ತಾನೆ. ಇವಾಗ ಏನಾದರೂ ಆಟ ಸಾಮಾನು ನೋಡೋಣ ಅಂದ್ಕೊಂಡಿದ್ದೀವಿ, ಬನ್ನಿ ಹೋಗೋಣ. ಅವನಿನ್ನು ಏನು ಕೇಳಲ್ಲ, ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಯಿತು ಪ್ರಜ್ವಲ್ ಅವ್ರಿಗೆ. ಬೋಲ್ ಬೇಕು ನೀನು? ಬೋಲ್ ಬೇಕು? ತಗೊಡ್ತೀರಾ? ನಡಿ, ನಡಿ. ಅಪ್ಪ. ಬಾವನ್ ಫುಲ್ ಶಾಪಿಂಗ್ ನಡೀತಾ ಇದೆ ಅವರಿಬ್ಬರಿಗೂ. ಇದು ಬಾಯಿಗೆಲ್ಲ ಹಾಕೋಬೋದಾ?
ಏನಾಗಲ್ಲ ಮತ್ತೆ ಬೇಬಿಗೆ ಅಲ್ವಾ ಬೇಕಾದ್ರೆ.
ಅವ್ನು ಭಯ ಪಡ್ತಿದೆ.
ಇಲ್ಲಪ್ಪ, ಸರಿ ಆಗ್ತದೆ, ತೋರಿಸ್ಬೇಕು ನೀವು ಅಷ್ಟೇ. ನಿಮಗೆ ಬಳೆ ಅಮ್ಮ, ಬಳೆ ಸ್ಟಿಕ್ಕರ್ ಡುಮ್ ಡಮ್ ಬರ್ತದೆ.
ಅದೇ.
ಅಪ್ಪುಗೆ ಫಸ್ಟ್ ಆಟ ಸಾಮಾನು ತಗೊಳ್ತಾ ಇರೋದು.
ನೋಡಿ ಅಮ್ಮ, ನಿಮ್ಗೆ ಏನಾದ್ರೂ ಬೇಕಂದ್ರೆ ಹೇಳಿ ಅಮ್ಮ, ಕೊಡ್ತೇನೆ.
ತಗೊಂಡ್ರೆ ಎಷ್ಟಿದೆ?
ಇದು 100 ರೂಪಾಯಿ, ಇದೆಲ್ಲ 100 ರೂಪಾಯಿ.
ಇದಾ? ಒಂದು ನಿಮಿಷ ಬರ್ತಾರೆ. ಇವಾಗ ಪ್ರಜ್ವಲ್ ಅವರು ಒಂದು ಫೋಟೋ ಬೇಕು ಅಂತ ಇದ್ರು ಅವ್ರ ಆಫೀಸಲ್ಲಿ ಇಟ್ಕೊಳ್ಳೋದಕ್ಕೆ. ಹಾಗಾಗಿ ಈ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ದಾರೆ.
ಆ ಮಕ್ಳು ಅವರಿಗೆ ಸಿಕ್ಕಂಡ.
ಈ ಥರ ಚಿಕ್ಕದಾಗಿ ಒಂದು ದೇವ್ರ ಫೋಟೋನ ತೊಗೊಂಡಿದ್ದಾರೆ ಆಫೀಸಲ್ಲಿ ಇಟ್ಕೊಳ್ಳೋದಕ್ಕೆ ಅಂತ. ಮಕ್ಳಿಗೆ ಇನ್ನೂ ಆಟ ಸಾಮಾನು ಚಾಯ್ಸ್ ಆಗಿಲ್ಲ, ಅದಕ್ಕೆ ಹುಡುಕ್ತಾ ಇದ್ದೀವಿ. ಒಂದು ಅಂಗಡಿಯಲ್ಲಿ ನೋಡ್ಕೊಂಡು ಬಂದ್ವಿ, ಇವಾಗ ಇನ್ನೊಂದು ಅಂಗಡಿಯಲ್ಲಿ ನೋಡಬೇಕು.
ಬಾಲ್ ಹಾಕುದು 150 ಅಂತ.
ಅವ್ನಿಗೇನಾದರೂ ಒಂದು 100 ರುಪೀಸ್ದು ಏನಾದರೂ ಒಂದು ತೊಗೊಳ್ಳೋಣ ಅಂತ. ಚೋಟು ಚೋಟು, ಆಟ ಸಾಮಾನು ಸಿಕ್ತಾ? ಇಲ್ಲ, ಚಾಯ್ಸ್ ಆಗಿಲ್ಲ ಅಂತ. ನೋಡೋಣ ಬನ್ನಿ ಇವಾಗ.
150 ಬಾಲ್ ಹಾಕುದು ಲೈಕ್ ಇಟ್ಕೊಂಡ್ರೆ.
ಅಲ್ಲಿತ್ತಾ? ಎಲ್ಲಿದೆ? ಯಾವುದು? ಟಾಮಾ? ಎಷ್ಟಂತದ? ಇಲ್ಲೇನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ತಗೊಂಡ್ರೆ ಏನು ಗೊತ್ತಾ, ಇವಾಗ ಮನೆಗೆ ಹೋಗಿದ ತಕ್ಷಣ ಅದು ವೇಸ್ಟ್, ಸೈಡ್ಗೆ ಹಾಕ್ತಾರೆ.
ಹಾಕ್ರು ಹತ್ತಲ್ಲ ಇದು.
ಇವಾಗ ಕೇಕ್ ವಾಲಕ್ಕೆ ಬಂದಿದ್ದೀವಿ. ಅಪ್ಪುಗೆ ಇವತ್ತು 6 ಮಂತ್ ಕಂಪ್ಲೀಟ್ ಆಗುತ್ತೆ. ಚಿಕ್ಕದಾಗಿ ಒಂದು ಕೇಕ್ ಕಟ್ ಮಾಡೋಣ ಅಂತ. ಯಾವ ಕೇಕ್ ತಗೊಳ್ಳೋದಂತ ನೋಡ್ತಾ ಇದ್ದೀವಿ. ಇವತ್ತು ಅಷ್ಟೊಂದು ಚಾಯ್ಸ್ ಇಲ್ಲ ಅನ್ಸುತ್ತೆ ಅಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬರ್ತಾ ಅಪ್ಪು ಕಾರಲ್ಲೇ ಮಲಗಿದ್ದ. ತುಂಬ ಜನ ಇದ್ರು. ನಾಳೆ ಸಂಕ್ರಾಂತಿ ಅಂತ ಇವತ್ತು ಸ್ವಲ್ಪ ಜಾಸ್ತಿ ಜನ ಬಂದಿದ್ರು ಅನ್ಸುತ್ತೆ. ಫುಲ್ ರಶ್ ಇತ್ತು. ದಿನ ಹಾಗೆ ಇರುತ್ತೆ ಅಂತ ಹೇಳ್ತಾಯಿದ್ರು ಕೆಲವರು. ಆ ದೇವ್ರನ್ನ ನಂಬೋದು ತುಂಬ ಜನ ಇದ್ದಾರೆ ನಮ್ಮೂರಲ್ಲಿ. ಹಾಗಾಗಿ ಬರ್ತಾ ಹಾಗೆ ಸ್ವಲ್ಪ ಆಟ ಸಾಮಾನು ತೊಗೊಂಡು ಬಂದ್ವಿ. ಅವನಿಗೆ ಹೇಳಿದ್ದೆ ಅವ್ನು ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ ಅಂತ. ಕುಂದಾಪುರದಲ್ಲಿ ತೊಗೊಂಡ್ವಿ, ಅಲ್ಲಿ ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು ದೇವಸ್ಥಾನದ ಹತ್ರ. ಹಾಗಾಗಿ ಬಂದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನಿನ್ನೆಯಿಂದ ಜರ್ನಿನೇ ಆಯಿತು, ಹಾಗಾಗಿ ರೆಸ್ಟ್ ಮಾಡಿ ಇವಾಗ ಎದ್ದು 6:30 ಆಯಿತು. ಎದ್ದು ತುಂಬ ಹಸಿವಾಗ್ತಿತ್ತು ಅಂತ ಒಂದು ಚಪಾತಿ ಇತ್ತು, ಅದನ್ನು ಮಾಡ್ಕೊಂಡು ತಿಂದು ಇವಾಗ ಹೊರಗಡೆ ಹೋಗಬೇಕು ಕೋಟೇಶ್ವರಕ್ಕೆ ಅಂದ್ಕೊಂಡಿದ್ದೀನಿ. ಮಳೆನೂ ಬಿಟ್ಟಿದೆ. ಅಪ್ಪುನ ಅಮ್ಮನ ಜೊತೆ ಬಿಟ್ಟು ನಾವು ಹೋಗಿ ಬರ್ತೀವಿ, ನೋಡಬೇಕು. ಇನ್ನು ಪ್ರಜ್ವಲ್ ಅವ್ರು ಎದ್ದಿಲ್ಲ, ಅವರಿನ್ನ ಮಲಗಿದ್ದಾರೆ. ಅವ್ರು ಎಷ್ಟು ಗಂಟೆಗೆ ಏಳ್ತಾರೆ ಅದ್ರ ಮೇಲೆ ಡಿಪೆಂಡು. ಅಮ್ಮನೂ ಅಷ್ಟೇ ಗದ್ದೆಗೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಅಪ್ಪನ ಅವ್ರ ಜೊತೆ ಬಿಟ್ಟು ನಾವು ಹೋಗಿ ಬರ್ತೀವಿ. ಇಲ್ಲಿ ಚೋಟು ಆಟ ಆಡ್ತಿದ್ದಾನೆ, ತೋರಿಸ್ತೀನಿ ನೋಡಿ ಅದನ್ನ. ಹಠ ಮಾಡಿ ಏನಾದರೂ ಆಟ ಸಾಮಾನು ಬೇಕು ಅವ್ನಿಗೆ. ಹೊರಗಡೆ ಹೋದರೆ ಆಟ ಸಾಮಾನು ಬೇಕು, ಅದೊಂದು ಡಿಸ್ಅಡ್ವಾಂಟೇಜ್. ಯಾರು ಕರ್ಕೊಂಡು ಹೋಗ್ತಾರೋ ಅವ್ರಿಗೆ. ಬರೀ ಕೈಯಲ್ಲಂತೂ ಮನೆಗೆ ಬರಲ್ಲ. ಯಾಕೆ ಚೋಟು ಆ ಥರ?
ಹಾಂ, ಆಟ ಸಾಮಾನು ಬೇಕಾ? ನೀ ಸಣ್ಣ ಮಗು ನೀನು? ಹಾಂ, ಎಷ್ಟು ರೂಪಾಯಿ ಹೋಯ್ ಮೀನು? ಯಾವ ಮೀನು? ಯಾವ ಮೀನಪ್ಪ ಇದು? ಸುಲಪಿಯಾ? ಪಾಪ್ಲೆಟಾ? ಯಾವ ಮೀನ? ಎಷ್ಟು ರೂಪಾಯಿ ಹೋಯ್? ಎಷ್ಟು ರೂಪಾಯಿ? ದುಡ್ಡು ಹೇಳಿ ಮರ್ರೆ. ಎಷ್ಟು ರೂಪಾಯಿ? ಫ್ರೀಯಾ? ಫ್ರೀಯಾ? 10 ರೂಪಾಯಾ ಒಂದು ಮೀನು? ಸಂಚುಗೆ ಹಲ್ಲು ನೋವಂತ ಹಲ್ಲು ಡಾಕ್ಟ್ರ್ ಹತ್ರ ಹೋಗಿದ್ದಾರೆ. ಆಲ್ಮೋಸ್ಟ್ ಒಂದು 2 ಡೇಸಿಂದ ಅವನು ಹಲ್ಲು ನೋವು ಅಂತಿದ್ದಾನೆ. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೋಗಿದ್ದಾರೆ. ಇವನಿಗೆ ತಗೊಟ್ಟಿದ್ರಲ್ಲೇ ಮನೇಲಿ ಕುತ್ಕೊಂಡಿದ್ನ, ಆಟ ಆಡ್ತಾ ಇದ್ದಾನೆ. ಎಷ್ಟು ರೂಪಾಯಿ ಮೀನು?
ನನ್ನ ಹತ್ರ ಕೊಟ್ಟದ್ದು ಈ ಶಾಂಪು ಈ ಕಡೆ ಸುಯ್ಯ.
ಚೋಟು, ಯಾವ್ದು ಇವತ್ತು ಹ್ಯಾಪಿ ಟು you?
ಜಗಳಾಡೋದಿಲ್ಲ ಯೂಟ್ಯೂಬ್ ಅಕೌಂಟ್ ಅಂದ್ರೆ ಲಾಯ್ ಮೆಸೇಜ್ ಹಾಕ್ತಾರೆ. ಡೈವರ್ಸ್ ಬೇಕಾದ್ರೆ ನಾ ಮಾಡಿಸಿ ಕೊಡ್ತೇನೆ.
ಹಾ.
ಡೈವರ್ಸ್ ಬೇಕಾದ್ರೆ ನಾ ಮಾಡಿಸಿ ಕೊಡ್ತೇನೆ, ಯೂಟ್ಯೂಬ್ ಮೆಸೇಜ್ ಹಾಕ್ಬಿಡ್ತಾರೆ.
ಅಲ್ಕಂಡ್ ಅಲ್ಲೇ ಇಟ್ಕೊಂಡೀಗ.
ಅಪ್ಪು.
ಒಟ್ಟ ನನ್ನ ಮೇಲೆ ಹಾಕು.
ಅಪ್ಪು, ಹ್ಯಾಪಿ ಬರ್ತ್ಡೇ ಇವತ್ತು ನಿಂದ.
ಅಲ್ಕಂಡ್. ಡ್ಯಾಮ್ ಗ್ರರ್ ಅಂದ.
ಈಗ ಅವನಿಗೆ ಅನ್ಸುತ್ತೆ ನನ್ನ ಬರ್ಡೇ ಅಲ್ಲ, ತಿನ್ಕರಲ್ಲಿ ಬಿಡ್ತಿರಲ್ಲ.
ಬೇಕಲ್ಲ ಆಯ್ತು ಬಿಡ.
ತಿನ್ಬ
ಬರ್ಡೇ ಅಲ್ಲೇಣ?
ಸಿಂಪಲ್ ಆಗಿ ಇವತ್ತೊಂದು ಹಾಫ್ ಮಂತ್ ಬರ್ತ್ಡೇ ಮಾಡೋಣ ಅಂತ ಒಂದು ಹಾಫ್ ಕೆಜಿ ಕೇಕ್ನ ತಂದಿದ್ವಿ. ಇವಾಗ ಅದನ್ನೇ ಕಟ್ ಮಾಡ್ತಾ ಇದೀವಿ, ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಅಪ್ಪು ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾನೆ. ಅಪ್ಪು, ಕೇಕ್ ಕಟ್ ಮಾಡೋಣ.
ಎಕ್ಸೈಟ್.
ಇಷ್ಟು.
ಈಚೆ ಬೈ. ಹಾಂ, ಸ್ಟಾರ್ಟಾ?
ಆ ಬಾಗ್ಲು ಒಂಚೂರು ಹಾಕಿ ಬಾ ಅಂದೆ, ಸಂಚು ಬಾಗ್ಲು.
ಸಂಚು ಬಾಕಿ.
ಫುಲ್.
ಹೊಲದ ಆಸ್ತಿ.
ಹಾಂ, 6 ಮಂತ್
ಕೊಂಡಿ.
ಹಾ.
ಕಂಪ್ಲೀಟೆಡ್
ಈಗ ಈಗ.
ಕಟ್ ಮಾಡು, ಕಟ್ ಮಾಡು.
ಇವತ್ತಿಗೆ ಒಂದು.
Happy birthday to you.
ನಾವು ಫುಲ್ ಕಾಣಿ ಆಗಿದೆ ಕಣೆ. full excitement Cut ಮಾಡೋಕೆ.
ಹಾಗೆ.
ಮಾಡಿ ಮಗ ಬೈತಟ್ಟಿ ಮಕ್ಕಳೇ.
Happy birthday ಹೇಳಿಯಾ?
ಕೇಕ್ ಮೇಲೆ ಬೀಳುತ್ತೆ ಈಗ.
6 months happy birthday ಹೇಳಿಯಾ?
ಅಪ್ಪ ಈಗ, ಅಪ್ಪ ಈಗ.
ಅಪ್ಪು.
ಇದು ನಾಳೆಗೆ.
ಅಕ್ಕ.
ಇರ್ಲಿ, ಮುಟ್ಲಿ ಮುಟ್ಲಿ ಬಿಡಿ. ಬಾಯ್ ಹಾಕಿ.
ಬಾಯ್ ಕಣೆ, ಬಾಯ್ ಕಣೆ, ಬಾಯ್ ಅಮ್ಮ.
ಬಾಯ್ ಹಾಕಬೇಡ, ಬಾಯ್ ಹಾಕಬೇಡ.
ಹ್ಞೂ.
ತಿಂಡಿಲ್ಲ ಬರ್ತಡೇ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಕೊಂಡು ಬರ್ತಡೇ ಇಲ್ಲಿಗೆ ಎಂಡ್ ಮಾಡುತ್ತೆ.
ಚೂರು thanks ಅಂತ ಅತ್ಲ.
ಹಾಗೆ ಈ ವ್ಲಾಗ್ನು ಕಡೆಗೆ ಎಂಡ್ ಮಾಡುತ್ತೆ.
ಫುಡ್ ಇತ್ತು, ಫುಡ್ ಅರೇಂಜ್ ಇತ್ತು.
ಚೋಟು ಬಾ. ಸಂಚು ಸಂಚು ಬೇಕಾ?
ತಿನ್ನ, ಈ ಕೇಕ್ ತಿನ್ನಗೆಲ್ಲ.
ಚೋಟು ಅಲ್ಲ, ಚೋಟು ಸಿಟ್ಟು ಬಂದಿತ್ತು.
ಮಾತಾಡಿದ್ರಿ, ಈಗ ಮಾತಾಡಿ. ನಮ್ದಾಯ್ತು, ಈಗ ಮಾತಾಡಿ.
ಚೋಟು ಸಿಟ್ಟು ಬಂದ್ ಕಡೆ ಬರ್ತಾರೆ, ಬರ್ತಿಲ್ಲ ಇಂದ ಬಟ್ ಅಡ್ಡ ಬಾಯ್ಕೊಂಡಿಲ್ಲ.
ಹಾಕಿ ಬಾಯ್ ಬಾಯ್ಕೆ ಬಾಯ್.
ಅವರಿಬ್ಬರು ಬೈಂದ.
ತಿಂತೀನಿ.
ಕೆಂಪ ಈ ಕಡೆಯಿಂದ ಮತ್ತೆ.
ಕಾಫಿ.
ಕಾಫಿ ಅಲ್ಲ, ಕ್ಯಾರಮ್.
ಕಣಿ.
ಬೇಡ ಸಂಚು ನಿಂಗೆ.
ಅವನು ತಿನ್ಲಿ, ಅವ ಎಂತಕ್ಕೆ? ಅವನು ತಿನ್ನು ಮಗನೆ. ಸಂಚು ತಿನ್ನ, ಹಲ್ಲು ಬತ್ತಲದ್ರ.
ಬೇಡ ಬಾಬು.
ಊಟ ಮಾಡಿ ಆದ್ಮೇಲೆ ಸಂಚು,
ಕ್ರೀಮ್ ತಿಂದ್ರಲ್ಲ.
ಅದು ಕೊಟ್ಬಿಡತ್ತೆ.
ಊಟ ಮಾಡಿ ಆದ್ಮೇಲೆ ಹಲ್ಲು ತಿಕ್ಕು ಒಂದ್ಸಲ.
ಎಲ್ಲಿ ಬರ್ತೇ ಬರುತ್ತೆ.
ಊಟ ಆಯ್ತಾ? ಊಟ ಮಾಡಿ ಆದ್ಮೇಲೆ ತಿಕ್ಕು. ಊಟ ಮಾಡಿ ಆದ ಮನ್ಕಂಬ ಟೈಮಿಗೆ ತಿಕ್ಕದು.
ಈಗ.
ಕೇಕ್ ಕಳ್ಳ,
ನೀ ತಿಕ್ಕು ಬೇಡ, ನಿಂಗೆ ಹಲ್ಲಿಲ್ಲ.
ಬಾ, ಒಂದು ಫೋಟೋ ತಕೊಂಬ ಬರ.
ಕೇಕ್ ಕಳ್ಳ.
ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಮಾರಣಕಟ್ಟೆಗೆ. ಬಂದು ಸುಸ್ತಾಗಿತ್ತು ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಅಪ್ಪು ಹಾಫ್ ಇಯರ್ ಬರ್ತ್ಡೇ ಕೇಕ್ನ ಕಟ್ ಮಾಡಿದ್ವಿ. ಸಿಂಪಲಾಗಿ ಮನೇಲಿ ಸೆಲೆಬ್ರೇಟ್ ಮಾಡಿ ನೈಟು ಊಟಕ್ಕೆ ಬಿರಿಯಾನಿ ಮಾಡಿದ್ವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.